ತುಂಬಾ ವಿಚಿತ್ರ ಕಾಯಿಲೆಗಳು. ಫಾರ್ ಎಕ್ಸಾಂಪಲ್, ಕೆಲವೊಂದು ಕಾಯಿಲೆ ಡಾಕ್ಟರ್ ಹತ್ರ ಹೇಳೋದೇ ತೊಂದ್ರೆನೇ ಅನ್ಸಲ್ಲ ಅವ್ರಿಗೆ. ಯಾರೋ ಮೆಸೇಜ್ ಮಾಡಿದ್ರೆ ಕಣ್ಣು ಮಿಟಿಕ್ಸ್ತಾನೆ ಅಂದ್ರೆ ಡಾಕ್ಟರ್ ತಗೋದ್ರೆ ಏನಂತಾರೆ? ಸೊಲ್ಯೂಷನ್ ಹೇಳಲ್ಲ ಅವರು. ಕಣ್ಣು ಮಿಟಿಕ್ಸ್ತಾನೆ ಅಂದ್ರೆ ಅದಷ್ಟೇ ಅಂತಾರೆ. ಬಟ್ ಆ ಥರ ಕಣ್ಣು ಮಿಟಿಗಿಸೋದಕ್ಕೂ ಸೊಲ್ಯೂಷನ್ ಇದೆ. ಓಕೆ, ಪ್ಲಸ್ ದೈಹಿಕ ತೊಂದರೆಗಳು ಮಾತ್ರ ಅಲ್ಲ, ಮನಸ್ಸಿನ ಕಾಯಿಲೆಗಳು, ಭಯ ಆಗಿರ್ಬೋದು, ಆತಂಕ ಆಗಿರ್ಬೋದು, ಮಾನಸಿಕವಾಗಿ ಏನೇ ವ್ಯತ್ಯಾಸ ಆದರೂ ನೀವು ಟ್ರೀಟ್ಮೆಂಟ್ ಕೊಡ್ಬೋದು. ಮೂರನೇದು ಯಾವ್ದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು ಅಂದ್ರೆ ಬೌದ್ಧಿಕವಾಗಿ. ಬೌದ್ಧಿಕ ಅಂದ್ರೆ ಮೈಂಡ್, ಮೆಂಟಲಿ ಏನಾದರೂ ಮಗು ವೀಕ್ ಇತ್ತು ಅಂದ್ರೆ ಇಂಟೆಲಿಜೆಂಟ್ ಕಡಿಮೆ ಇತ್ತು, ಮೆಮೊರಿ ಕಡಿಮೆ ಇತ್ತು, ಗ್ರಾಸ್ಪಿಂಗ್ ಪವರ್ ಕಡಿಮೆ ಇತ್ತು ಅಂತೆಲ್ಲದಕ್ಕೂ ನೀವು ಈ ಒಂದು ಮೆಥಡಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು. ನಿಮ್ ನಿಮ್ ಕಡೆಯಿಂದ ಈ ಟ್ರೀಟ್ಮೆಂಟ್ ಬಯಸೋದು ಒಂದೇ ಒಂದು, ಈ ಒಂದು ಪದ್ಧತಿ ಮೇಲೆ ನಂಬಿಕೆ ಇರಲಿ. ಎರಡನೇದು, ರಿಸಲ್ಟ್ ತೆಗಿಯೋಷ್ಟು ತಾಳ್ಮೆ ಇರಲಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದ್ಸತಿ ಎರಡ್ ಸತಿ ಏನೋ ಮಾಡಕ್ ಹೋಗ್ತಾರೆ, ಚೇಂಜಸ್ ಆಗಿಲ್ಲ ಅಂತಂದ್ರೆ ಏನಾಗಿ ಇದು ವರ್ಕ್ ಆಗಲ್ಲ ಅಂತ ಬಿಟ್ಬಿಡ್ತಾರೆ. ನೀವು ರೈಟ್ ಟೆಕ್ನಿಕ್ ಎಲ್ಲ ಕರೆಕ್ಟಾಗಿ ಟ್ರೈ ಮಾಡಿದ್ರೆ ಏನಾಗಿ ನಿಮ್ಗೆ ವಂಡರ್ಫುಲ್ ರಿಸಲ್ಟ್ಸ್ ಇರುತ್ತೆ. ಸೊ ಇಲ್ಲಿ ನೀವು ವ್ಯತ್ಯಾಸ ಮಾಡಕ್ ಹೋಗ್ತಿರೋದು ಒಂದೇ, ಒಂದು ಪರ್ಟಿಕ್ಯುಲರ್ ಆರ್ಗನ್ ಅಲ್ಲಿ ಪಂಚಭೂತಗಳನ್ನ ಬ್ಯಾಲೆನ್ಸ್ ಮಾಡ್ತೀರ. ಯಾವುದೇ ಒಂದು ಆರ್ಗನ್ ಅಲ್ಲಿ, ಅದು ಹೊಟ್ಟೆ ತೊಂದರೆ ಇರ್ಬೋದು, ಯೂರಿನೇಷನ್ ಪ್ರಾಬ್ಲಮ್ ಇರ್ಬೋದು, ಲಿವರ್ ತೊಂದರೆ ಇರ್ಬೋದು, ಲಂಗ್ಸ್ ಇರ್ಬೋದು. ಇಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋದು ಒಂದು ಆರ್ಗನ್ನು ಹೇಗೆ ತೊಂದರೆನ ಅನುಭವಿಸುತ್ತೆ ಅಂತ. ಅವಾಗ ನೀವು ಟ್ರೀಟ್ಮೆಂಟ್ ಹುಡ್ಕೋದು ತುಂಬಾ ಸುಲಭ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಸೊ ನಿಮ್ಮ ದೇಹದ ಭಾಗನ ಮೂರು ಡಿವಿಷನ್ ಆಗಿ ಮಾಡ್ತೀನಿ ನಾನು. ಒಂದು ಎದೆ ಭಾಗ, ಎರಡನೇದು ಹೊಟ್ಟೆ ಭಾಗ, ಮೂರನೇದು ಕೆಳ ಹೊಟ್ಟೆ, ಇಲ್ಲ ಅಂತಂದ್ರೆ ಇದನ್ನ ಲೋವರ್ ವಾರ್ಮರ್ ಅಂತ ಕರಿತೀವಿ. ಮೇಲೆ ಬರ್ಗ ಬರೋ ಆರ್ಗನ್ಸ್ ಯಾವುವು?
ಇನ್ನೊಂದು ಹಾರ್ಟ್. ಇಲ್ಲಿ ಯಾವುದೇ ಒಂದು ಆರ್ಗನ್, let's take lungs, ಕನ್ನಡದಲ್ಲಿ ಹೇಳೋದಾದ್ರೆ ಶ್ವಾಸಕೋಶ. ಆ ಶ್ವಾಸಕೋಶ ಎದರಿಂದ ಆಗಿರುತ್ತೆ? ಕಾಮನ್ ವರ್ಡ್ ಬರೋದು ಮಸಲ್ಸ್ ಇಂದ, ಮಾಂಸಖಂಡಗಳಿಂದ ಆಗಿರುತ್ತಂತ ಅಲ್ವಾ? ಸೊ ಅಲ್ಲಿ ಬರೀ ಮಾಂಸಖಂಡ ಇರಲ್ಲ, ಅಲ್ಲಿ ಟೋಟಲ್ ಆಗಿ ಫೈವ್ ಎನರ್ಜಿ ಇರ್ತವೆ. ಯಾವ್ದದು ಫೈವ್ ಎನರ್ಜೀಸ್ ಅಂತಂದ್ರೆ, ಒಂದು ವಿಂಡ್. ಆ ವಿಂಡ್ ಲಂಗ್ಸಿಗೆ ಏನ್ ಕೊಡುತ್ತೆ ಅಂತಂದ್ರೆ ಚಲನೆನೆ ಕೊಡುತ್ತೆ. ಎರಡನೇದು ಹೀಟ್. ಆ ಹೀಟ್ ಏನ್ ಕೊಡುತ್ತೆ ದೇ ನಿಮ್ ಲಂಗ್ಸಿಗೆ ಅಂತಂದ್ರೆ ಅದು ಒಂದು ಆ ಒಂದು ಫಂಕ್ಷನ್ ಮಾಡೋದಕ್ಕೆ ಶಕ್ತಿ ಕೊಡುತ್ತೆ. ಲಂಗ್ಸ್ ಫಂಕ್ಷನ್ ಏನು? ಉಸಿರಾಟ ಆಡೋದು ತಾನೆ. ಹ್ಯುಮಿಡಿಟಿ. ನಾಲ್ಕನೇದು ಡ್ರೈನೆಸ್. ಅದು ಯಾಕೆ ಯೂಸ್ ಆಗುತ್ತೆ ಅಂದ್ರೆ ನಿಮ್ಮ ಲಂಗ್ಸ್ನ ಕ್ಲೀನ್ ಮಾಡೋದಕ್ಕೆ. ನಾಲ್ಕನೇದು ಕೋಲ್ಡ್ನೆಸ್. ಇದು ಲಂಗ್ ಮಸಲ್ ರಿಲ್ಯಾಕ್ಸ್ ಆಗೋದಕ್ಕೆ ಯೂಸ್ ಆಗುತ್ತೆ. ಸೊ ಟೋಟಲ್ ಆಗಿ ನಿಮ್ಮ ಲಂಗ್ಸ್ ಅಲ್ಲಿ ಎಷ್ಟು ಎನರ್ಜಿ ಇರ್ತವೆ? ಐದು ಎನರ್ಜಿ ಇರ್ತವೆ. ಸೊ ಡಾಕ್ಟರ್ ಪ್ರಕಾರ ನೀವು ಲಂಗ್ಸ್ನ ಓದ್ಬೇಕಾದ್ರೆ ಸುಮಾರು ತಿಂಗಳುಗಳು, ಸುಮಾರು ವರ್ಷಗಳು ಓದ್ತೀರಾ. ಓದಿದ ಮೇಲೆ ಏನ್ ಮಾಡ್ತೀರಾ? ಯಾರೋ ಸಜೆಸ್ಟ್ ಮಾಡಿರೋ ಮೆಡಿಸಿನ್ ಕೊಡ್ತೀರಾ ಅಲ್ವಾ? ಲಂಗ್ಸ್ ಅನ್ನ ಡಾಕ್ಟರ್ ಯಾವ ತರ ಓದ್ತಾರೆ? ಅದ್ರದ್ದು ಅನಾಟಮಿ ಏನು, ಯಾವ ಕೆಮಿಕಲ್ಸ್ ಇರುತ್ತೆ, ಅದ್ರದ್ದು ಸೆಲ್ಯುಲರ್ ಸ್ಟ್ರಕ್ಚರ್ ಏನು, ಲಂಗ್ಸ್ ಅಲ್ಲಿ ಕಫ ಕಟ್ಟಿದ್ರೆ ಯಾವ ಮೆಡಿಸಿನ್ ಯಾವ ಕೆಮಿಕಲ್ ಕೊಡಬೇಕು, ನಿಮ್ ಲಂಗ್ ಡ್ರೈ ಆದ್ರೆ ಯಾವ ತರ ಪಫ್ ಕೊಡಬೇಕು, ಇದೆಲ್ಲವುದು ನಿಮ್ಮ ಶ್ವಾಸಕೋಶದಲ್ಲಿರ್ತಕ್ಕಂಥ ಶಕ್ತಿನ ಮಾರ್ಪಾಡು ಮಾಡಲ್ಲ.
ಇವತ್ತು ನಿಮ್ಮ ಲ ಮಗುದ ಲಂಗ್ಸ್ ಹೆಂಗಿದೆ ಅಂತಂದ್ರೆ ಒಳಗಡೆ ಸ್ಕ್ಯಾನಿಂಗು, ಎಕ್ಸ್ರೇ ಏನು ಮಾಡೋದು ಬೇಡ, ದೇವ್ರು ಕೊಟ್ಬಿಟ್ಟಿದ್ದಾನೆ. ಲಂಗ್ಸ್ ಹೆಂಗೈತೆ ಅಂತ ತಿಳ್ಕೊಬೇಕಾ? ವೆರಿ ಸಿಂಪಲ್. ಲಂಗದು ಪ್ರೊಜೆಕ್ಟ್ರಿ ಆರ್ಗನ್ ನೋಡಬೇಕು. ಲಂಗದು ಪ್ರೊಜೆಕ್ಟ್ರಿ ಆರ್ಗನ್, ಸೆನ್ಸರ್ ಆರ್ಗನ್ ಯಾವುದು ಅಂದ್ರೆ ನೋಸ್. ನೋಸ್ ಕ್ಲೀನ್ ಆಗಿ ಫ್ರೀ ಆಗಿತ್ತಾ ಲಂಗ್ಸ್ ಚೆನ್ನಾಗಿದೆ ಅಂತ ಲೆಕ್ಕ. ಇಲ್ಲ ನೋಸ್ ಡ್ರೈ ಆಗಿದೆನಾ ಅಂದ್ರೆ ಲಂಗ್ ಡ್ರೈ ಆಗಿರುತ್ತೆ. ಮೂಗು ಉರಿತೈತಾ ಲಂಗ್ ಹೀಟ್ ಆಗಿರುತ್ತೆ. ಮೂಗ್ ಕಟ್ಕೊಂಡೈತಾ ಲಂಗ್ ಹ್ಯುಮಿಡಿಟಿ, ಲಂಗಲ್ಲಿ ಫ್ಲೆಮ್ ಜಾಸ್ತಿ ಆಗಿರುತ್ತೆ. ಉಸಿರಾಡಕ್ ಆಗ್ತಿಲ್ಲ ಮೂಗಿಂದ, ಲಂಗ್ ಕೋಲ್ಡ್ ಆಗಿರುತ್ತೆ. ಸರಿ, ನಾವೇನ್ ಮಾಡ್ತೀವಿ ಅದಕ್ಕೆ? ಮೂಗ್ ಕಟ್ಟಿದ್ದಾನೆ, ಏನ್ ಮಾಡ್ತಾರೆ ಅದಕ್ಕೆ? ಒಂದೇನೋ ಡ್ರಾಪ್ ಹಾಕೋತಾರೆ ಮೂಗಲ್ಲಿ, ಕಟ್ಟಿದ ಮೂಗನ್ನು ಒಂದೇ ನಿಮಿಷದಲ್ಲಿ ತೆರೆಯುತ್ತೆ ಅಂತ. ವಿಕ್ಸ್ ಹಚ್ಚುತ್ತೀರಾ? Okay, very good. ಅದೆಲ್ಲವುದು ನಿಮ್ಮ ಮೂಗನ್ನು ವಾಸಿ ಮಾಡಲ್ಲ. ನೀವು ಯಾವುದೇ ನ್ಯಾಸಲ್ ಡ್ರಾಪ್ಸ್ ಹಾಕಿ ಅದ್ಯಾವುದನ್ನು ನಿಮ್ಮ ಮೂಗನ್ನು ವಾಸಿ ಮಾಡಲ್ಲ. ಮಾಡ್ತಾವ? ಚಾನ್ಸೇ ಇಲ್ಲ. ಯಾಕಂದ್ರೆ ನೀವು ಕೊಡ್ತಿರೋದು ಟ್ರೀಟ್ಮೆಂಟ್ ಮೂಗಿಗೆ, ನಾಸಲ್ ಡ್ರಾಪು, ವಿಕ್ಸು, ಅದು ಇದು ಎಲ್ಲ. ಬಟ್ ಪ್ರಾಬ್ಲಮ್ ಇರೋದೆಲ್ಲಿ? ಲಂಗ್ಸ್ ಅಲ್ಲಿ, ಶ್ವಾಸಕೋಶದಲ್ಲಿ. ಶ್ವಾಸಕೋಶನ ವಾರಮ್ ಆಗಿ ಆಕ್ಟಿವ್ ಆಗಿ ಮಾಡು, ಮೂಗು ತನಗ್ ತಾನೇ ತೆರ್ಕೊಳುತ್ತೆ. ಬಟ್ ನಾವೇನ್ ಮಾಡ್ತಾ ಇದೀವಿ? ಮೂಗಲ್ಲಿ ನಾಸಲ್ ಡ್ರಾಪ್ಸ್ ಹಾಕೊಂಡಿದೀವಿ, ಸ್ಪ್ರೇ ಹಾಕೊಂಡಿದೀವಿ, ಅವೆಲ್ಲ ಮಾಡ್ತೀವಿ.